ನೋಡಿ, ಇದು ಮೊಟ್ಟ ಮೊದಲನೆಯ ಮೆಡಿಸಿನು ಝೈಕ್ಲೋಸು ಅಥವಾ ಜೆನ್ವೆಟ್ಟು, ಎರಡು ಈಕ್ವಲ್ ಬ್ರ್ಯಾಂಡ್ ಆಗಿದೆ. ಎರಡಕ್ಕೂ ಇರುವಂಥ ಸಾಲ್ಟು ಕ್ಲೋಸಾಂಟಲ್. ಸೊ ಇದು ನಾವು ಝೈಕ್ಲೋಸ್ ಯೂಸ್ ಮಾಡ್ತೀವಿ, ಒಮ್ಮೊಮ್ಮೆ ಜೆನ್ವೆಟ್ ಯೂಸ್ ಮಾಡ್ತೀವಿ. ಸೊ ಇದು ನೀವು ಡಿಸೈಡ್ ಮಾಡೋಕೆ ಮಾಡಿ ನೀವು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮದು ವೆಟರ್ನರಿ ಡಾಕ್ಟರ್ ಹತ್ರ ಒಂದು ಸಲ ನೀವು ಮಾಹಿತಿನ ಪಡ್ಕೊಳ್ಳಿ. ನಮ್ಮ ಫಾರ್ಮಲ್ಲಿ ನಾವು ಏನು ಫಾಲೋ ಮಾಡ್ತಾ ಇದ್ದೀವಿ ಅದನ್ನು ನಾವು ಹೇಳ್ತಾ ಇದ್ದೀವಿ. ಸೊ ಎರಡನೇ ಮೆಡಿಸಿನ್ ಬಂದುಬಿಟ್ಟು ನೀಲ್ಜನ್. ಇದು ಸಾಮಾನ್ಯವಾಗಿ ನಿಮಗೆ ಮೆಡಿಕಲ್ ಸ್ಟೋರಲ್ಲಿ ಕಮ್ಮಿ ಸಿಗೋದು, ಯಾಕಂದರೆ ಇದರ ಹಿಂದೆ ಕಮಿಷನ್ ಕಮ್ಮಿ ಇದೆ. ಸಿಕ್ಕಲಿಲ್ಲ ಅಂದರೂ ಇದರದ್ದು ಈಕ್ವಲೆಂಟ್ ಯಾವ ಕಾರಣಕ್ಕೂ ಹಾಕು ಹಾಕಬೇಡಿ, ಇದನ್ನೇ ತರಬೇಕು, ಇದನ್ನೇ ಹಾಕಬೇಕು. ನೀಲ್ಜಾನ್ ಇದರದ್ದು ಬ್ರ್ಯಾಂಡ್ ಹೆಸರು.
ಓಕೆ.
ಮೂರನೇದು ಬಂದುಬಿಟ್ಟು ಅಲ್ಬೋಮಾರು. ಇದು almost like eighty seventy seventy to eighty ನಿಮ್ಮದು ಕ್ಯಾಟಗರೀಸ್ ಏನಿದೆ ಅದನ್ನು ಕೇಟರ್ ಮಾಡುತ್ತೆ. ಝೈಕ್ಲೋಸ್ ಬಂದುಬಿಟ್ಟು ನೂರ ಮೂವತ್ತು ಕ್ಯಾಟಗರಿ ಕ್ಯಾಟರ್ ಮಾಡುತ್ತೆ. ಇದು ಬಂದುಬಿಟ್ಟು ನೂರ ಇಪ್ಪತ್ತು ಕ್ಯಾಟಗರಿ ಕೇಟರ್ ಮಾಡುತ್ತೆ. ಸೊ ಆಲ್ ಟುಗೆದರ್ ಮಿಕ್ಸ್ ಮಾಡಿದಾಗ ಎಲ್ಲ ನೂರ ಎಂಬತ್ತು ಕ್ಯಾಟಗರಿ ಕವರ್ ಆಗೋಗುತ್ತೆ. ಸೊ ಇದು ನಿಮ್ಮದು ಒಂದು ಬೇಸ್ ಡಿವರ್ಮಿಂಗ್ ಅಂತ ಅನ್ಕೋಬೋದು.
ಓಕೆ ಸರ್, ಇಷ್ಟು ಮೆಡಿಸನ್ ಸರ್ ಮೂರನ್ನೂ ಒಂದೇ ಸಲ ಕೊಡುವಂಥದ್ದು, ಇಲ್ಲಾಂದರೆ ಸಬ್ ಸಪ್ರೇಟಾಗಿ ಯಾವ ಯಾವ್ದ್ರಲ್ಲಿ ಕೊಡುವಂಥದ್ದು?
ಇಲ್ಲ, ಇದು ಎಲ್ಲನೂ ಸಪ್ರೇಟಾಗಿ ಕೊಡುವಂಥದ್ದು. ಮೊಟ್ಟ ಮೊದಲನೇ ಸಲ ನೀವು ಏನು ಝೈಕ್ಲೋಸ್ ಯೂಸ್ ಮಾಡ್ತೀರಿ, ಹದಿನೈದು ದಿನ ಬಿಟ್ಬಿಟ್ಟು ನೀಲ್ಜಾನ್ ಯೂಸ್ ಮಾಡಿ, ಮತ್ತೆ ಹದಿನೈದು ದಿನ ಬಿಟ್ಬಿಟ್ಟು ನೀವು ಅಲ್ಬೋಮಾರ್.
ಈಗ ಏನು ಥರ ಕೊಡುವಂಥದ್ದು ಸರ್ ಇದನ್ನು? ಈಗ ಡಿವಾರ್ಮಿಂಗ್ ಮಾಡೋಕ್ಕೆ ಮೂರು ಮೆಡಿಸನ್ ಹೇಳಿದ್ರಿ ಸರ್, ಅದನ್ನು ಯಾವ ರೀತಿ ಕೊಡಬೇಕು, ಯಾವ ಟೈಮಿಂಗ್ಸಲ್ಲಿ ಕೊಡಬೇಕು, ಮಾರ್ನಿಂಗ್ ಕೊಡಬೇಕಾ, ಈವ್ನಿಂಗ್ ಕೊಡಬೇಕಾ, ಖಾಲಿ ಹೊಟ್ಟೆಲಿ ಕೊಡಬೇಕಾ, ಅದೊಂದು ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್.
ಹೌದು ಸರಿ. ನೋಡಿ, ಇದು ಏನು ಬೇಸ್ ಡಿವರ್ಮಿಂಗ್ ಅಂತ ಹೇಳ್ತಾ ಇದ್ದೀವಿ, ಈ ಮೂರು ಬೇರೆ ಬೇರೆ ಬ್ರ್ಯಾಂಡ್ದು ಬೇರೆ ಬೇರೆ ಮೆಡಿಸಿನ್ನು. ಒಂದಂತೂ ಗ್ಯಾರಂಟಿ ಮಿಕ್ಸ್ ಮಾಡಿ ಒಟ್ಟಿಗೆ ಕೊಡೋಂಗಿಲ್ಲ, ಸಪ್ರೇಟ್ ಸಪ್ರೇಟಾಗಿ ಕೊಡಬೇಕು.
ಹ್ಞೂ
ಯಾವಾಗ ಬೆಸ್ಟ್ ರಿಸಲ್ಟಿಗೆ ಹೇಗೆ ಕೊಡಬೇಕು ಅನ್ನೋದು ಹೇಳ್ತೀನಿ. ಏನಂದರೆ ಅರ್ಲಿ ಮಾರ್ನಿಂಗ್ ಸುಡೋ ಬಿಸಿಲು ಬರೋಕ್ಕಿಂತ ಮುಂಚೆ, ಆಯಿತಾ, ಖಾಲಿ ಹೊಟ್ಟೆಯಲ್ಲಿ.
ಹ್ಞೂ ಹ್ಞೂ
ನಾವು ಸಾಮಾನ್ಯವಾಗಿ ನಾವು ಹೇಗೆ ಮಾಡ್ತೀವಿ ಅಂದರೆ, ಈಗ ರಾತ್ರಿ ನಮ್ಮ ಮರಿಗಳಿಗೆ ನಾವು ಒಣ ಮೇವು ಹಾಕಿರ್ತೀವಿ, ಅವು ತಿಂತಾ ಇರ್ತವೆ. ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಎದ್ದಾಗೆಲ್ಲ ತಿಂತವೆ. ಬೆಳಿಗ್ಗೆ ನಾವು ಬಂದಾಗ ಕಡ್ಡಿ ಮಿಕ್ಕಿರುತ್ತೆ. ನಾವು ಬೆಳಿಗ್ಗೆ ನಾಳೆ ಡಿವರ್ಮಿಂಗ್ ಮಾಡಬೇಕು ಅಂದರೆ ರಾತ್ರಿ ಹತ್ತು ಗಂಟೆಗೇ ನಾವು ಏನು ಲಾಸ್ಟ್ ವಿಸಿಟ್ ಕೊಡ್ತೀವಿ ಶೆಡ್ ಒಳಗಡೆ, ಟ್ರೇನ ಪೂರ್ತಿ ಕ್ಲೀನ್ ಮಾಡಿಬಿಡ್ತೀವಿ.
ಓಕೆ.
ಅದಕ್ಕೆ ಹೊಸದಾಗಿ ಏನು ಮೇವು ಸಿಗಬಾರ್ದು. ನೀರಿನ ಏನು ಬುಟ್ಟಿಗಳು ಇದ್ದಾವೆ ಎಲ್ಲ ಎತ್ತಿಟ್ಬಿಡ್ತೀವಿ. ಸೊ ನೀರು ಮೇವು ಅಲ್ಲಿಗೆ ಕಟ್ಟಾಗೋಯ್ತು, ಆಯಿತಾ.
ನೈಟ್ಗೆ.
ಹಾಂ, ಸೊ ಕುರಿ ಮೇಕೆದಲ್ಲಿ ಇನ್ನೊಂದು ಏನಂದರೆ ನಾಲ್ಕು ಹೊಟ್ಟೆ ಇರುತ್ತೆ, ರೂಮನ್ ಇರುತ್ತೆ, ಅದು ಮೆಲ್ಕು ಹಾಕೋಕ್ಕೆ ಮತ್ತೆ ಆಚೆ ತೆಗೆಯುತ್ತೆ. ಅಂದರೆ ಫ್ರೀ ಸ್ಟಮಕ್ ಅನ್ನೋದಕ್ಕೆ ಏನು ಕಾನ್ಸೆಪ್ಟ್ ಇಲ್ಲ. ಆದ್ರೂ ಹೊಸ ಮೇವು ಆ್ಯಡ್ ಆಗಬಾರ್ದು, ಆಯಿತಾ. ಸೊ ಬೆಳಿಗ್ಗೆ ಒಂದು ಆರೂವರೆ ಏಳು ಗಂಟೆ ಏಳುವರೆ ನಿಮ್ಮ ವಾತಾವರಣ ಹೇಗಿರುತ್ತೆ ಅದರ ತಕ್ಕಂತೆ. ನಾವು ಸಮ್ಮರಲ್ಲಿ ನೋಡಿದ್ರೆ ಆರೂವರೆಗೆ ಮಾಡಬೇಕಾಗಿ ಬರುತ್ತೆ, ಯಾಕಂದರೆ ಸುಡೋ ಬಿಸಿಲು ಬರೋಕ್ಕಿಂತ ಮುಂಚೆ ಆ ಟೈಮಲ್ಲಿ ಮರಿಗಳಿಗೆ ಅತಿ ಕಮ್ಮಿ ಸ್ಟ್ರೆಸ್ ಇರುತ್ತೆ.
ಓಕೆ
ಆ ಕಮ್ಮಿ ಸ್ಟ್ರೆಸ್ ಇರೋ ಟೈಮಲ್ಲಿ ನೀವು ಇದನ್ನು ಹಾಕೋದು ಉತ್ತಮ. ಸೊ ಹೇಗೆ ಹಾಕಬೇಕು ಅಂದರೆ ಇದು ಸಿರಪ್ ಬೇಸಲ್ಲಿ ಬರುವಂಥದ್ದು. ಡಿವರ್ಮಿಂಗು ಎಲ್ಲ ಮೆಡಿಸಿನ್ನೂ ನಿಮಗೆ ಸಿರಪ್ ಬೇಸಲ್ಲಿ ಬರುವಂಥದ್ದು. ಸೊ ಈ ಬೇಸಿಕ್ ಏನು ಸಿರಿಂಜ್ ಇರುತ್ತೆ, ಇಂಜೆಕ್ಷನ್ ಬಳಸ್ ಮಾಡೋಕ್ಕೆ ಏನು ಬಳಸ್ತೀವಿ ಸಿರಿಂಜು, ಇದರಲ್ಲಿ ಡ್ರಾ ಮಾಡ್ತೀರಿ, ಹಾಕ್ಕೋತೀರಿ. ಸೊ ಇದರದ್ದು ಡೋಸೇಜ್ ಬಂದುಬಿಟ್ಟು ಎರಡು ಎಮ್ ಎಲ್, ಹದಿನೈದು ಕೆ ಜಿ ನಿಮ್ಮದು ಮರಿ ಇದೆ ಅಂದರೆ ನೀವು ಎರಡು ಎಮ್ ಎಲ್ ಹಾಕಿದರೆ ಸಾಕು. ಇದೇ ತೂಕದಲ್ಲಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಂಡು, ದೊಡ್ಡ ಮರಿ ಇದ್ದರೆ ದೊಡ್ಡಕ್ಕೆ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ಸೀದಾ ಬಾಯಿಗೆ ಬಿಡ್ತೀರಿ. ಬಟ್ ಇದು ಝೈಕ್ಲೋಸ್ ಮತ್ತು ಜೆನ್ವೆಟ್ ಇರುವಂಥ ಮೆಡಿಸಿನ್ ಏನಿದೆ ಸ್ವಲ್ಪ ರಿಸ್ಕಿ, ರಿಸ್ಕಿ ಅಂದರೆ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ಯಾವ ಕಾರಣಕ್ಕೂ ಡಬಲ್ ಡೋಸ್ ಆಗದಂಗೆ ನೋಡ್ಕೊಳ್ಳಿ. ಏನಾದರೂ ಒಂದು ಗುರುತು ಮಾಡಿ, ಇಲ್ಲ ನಿಮ್ಮ ಕಡೆ ಕಂಪಾರ್ಟ್ಮೆಂಟ್ ಇದ್ದರೆ ಒಂದು ಕಡೆ ಮುಗ್ದಿದ್ದು ಮರಿನ ಇನ್ನೊಂದು ಕಡೆ ಹಾಕ್ಕೊಳ್ಳಿ. ಮಿಸ್ ಆಗಿನೂ ಡಬಲ್ ಬೀಳಬಾರ್ದು. ಡಬಲ್ ಬಿದ್ದರೆ ಸ್ಪೆಷಲಿ ಈ ಮೆಡಿಸಿನ್ ಝೈಕ್ಲೋಸು ಕುರುಡುತನ ಬರುತ್ತೆ ಮರಿಗೆ ಡಬಲ್ ಡೋಸ್ ಆದರೆ.
ಓಕೆ, ಅಂದರೆ ಎರಡೆರಡು ಸಲ ಕೊಟ್ಟರೆ ಡಬಲ್ ಡೋಸ್ ಆದ.
ಅಥವಾ ನೀವು ಹಾಕುವಾಗಲೇ ಎರಡು ಎಮ್ ಎಲ್ ಬದಲಿ ಮೂರು ಎಮ್ ಎಲ್ ನಾಲ್ಕು ಎಮ್ ಎಲ್ ಆ ಥರ ಕ್ಯಾಲ್ಕುಲೇಟ್ ಮಾಡಿ ನೀವೇ ಹಾಕಿಬಿಟ್ಟಿದ್ದೀರಿ, ಅಥವಾ ಗೊತ್ತಿಲ್ಲದೇ ತಪ್ಪು ಮಾಡಿ ಅಂದರೆ ಒಂದು ಮಾರ್ಕ್ ಮಾಡಿಲ್ಲ, ಅಥವಾ ಇದು ನೋಡಿ ನಮ್ಮ ಕಂಪಾರ್ಟ್ಮೆಂಟ್ ಇದೆ ಈ ಕಡೆಯಿಂದ ಮತ್ತೆ ಮರಿ ಆ ಕಡೆ ಓಡೋಯ್ತು, ನಾವು ಗಮನ ಕೊಟ್ಟಿಲ್ಲ ಅಂಥ ಟೈಮಲ್ಲಿ ಮತ್ತೆ ಅದರ ಡಬಲ್ ಬಿದ್ದಂಗೆ ಆಗುತ್ತಲ್ಲ. ಸೊ ಸ್ವಲ್ಪ ಜೋ ಜೋಪಾನವಾಗಿ ಮಾಡಬೇಕಾಗಿರೋ ಕೆಲಸ ಇದು.
ಓಕೆ
ಇದು ಕೊಟ್ಟಾದಮೇಲೆ ಏನು ಸಿರಪ್ ಅದಕ್ಕೆ ಬಾಯಿಗೆ ಹಾಕಿದ ನಂತರ ಡಿವರ್ಮಿಂಗ್ ಆದ ನಂತರ ಮಿನಿಮಮ್ ಅಂದ್ರೂ ಮೂರಿಂದ ನಾಲ್ಕು ಅವರು ನೀರು ಮೇವು ಇಡೋಂಗಿಲ್ಲ. ಸೊ ನಾವು ಸಾಮಾನ್ಯವಾಗಿ ಏಳು ಏಳುವರೆ ಒಳಗಡೆ ಹಾಕ್ತೀವಿ. ಆ ಹಾಕಿದ ದಿನ ಹನ್ನೊಂದು ಹನ್ನೊಂದುವರೆ ತನಕನೂ ಒಂದಿನ ಸ್ವಲ್ಪ ಬಡ್ಕೋತವೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಅಷ್ಟು ಕೊಡದೇ ಇದ್ದರೆ ಉತ್ತಮ, ಒಳ್ಳೆ ರಿಸಲ್ಟು. ಈ ರಿಸಲ್ಟನ್ನ ಇನ್ನೂ ಹೆಚ್ಚಿಗೆ ಮಾಡ್ಕೋಬೇಕಪ್ಪ, ಇನ್ನೂ ಬೆಟರ್ ಆಗಲಿ ಅಂತಿದ್ದರೆ ನೀವು ಆರೂವರೆಗೆ ಅಥವಾ ಏಳು ಗಂಟೆಗೆ ನೀವೇನೋ ಹಾಕಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೀರಿ ಅಂತ ಅಂದ್ಕೊಳ್ಳಿ, ಅದಕ್ಕಿಂತ ಒನ್ ಅವರ್ ಮುಂಚೆ ಸ್ವಲ್ಪ ಸ್ವೀಟು, ಯೂಶಲಿ ಮನೆಯಲ್ಲೇ ಬೆಲ್ಲ ಇರುತ್ತೆ, ಬೆಲ್ಲದ ಇಷ್ಟಿಷ್ಟು ಪೀಸ್ಗಳನ್ನು ತಂದುಬಿಟ್ಟು ಕೆಲವೊಂದು ಮರಿ ತಿಂತವೆ, ಕೆಲವು ಕೆಲವೊಂದು ಮರಿ ತಿನ್ನಲ್ಲ. ಸ್ವಲ್ಪ ನೀವೇ ಫೋರ್ಸ್ ಮಾಡಿಸಿ ತಿನ್ನಿಸ್ಬೇಕು. ಯಾವ ಕಾರಣಕ್ಕೂ ನೀರಲ್ಲಿ ಹಾಕಿ ಮತ್ತು ನೀರಿನ ಪಾಕ ಕುಡಿಸ್ಬೇಡಿ, ನೀರು ಕುಡಿಸ್ದಂಗೆ ಆಗುತ್ತೆ. ಸೊ ಬರೀ ಸಾಲಿಡಾಗಿ ಕೊಡಬೇಕು. ಇನ್ ಕೇಸ್ ಬೆಲ್ಲ ತಿಂದಿಲ್ಲ ಅಂದ್ರೂ ನಿಮ್ಮ ಕಡೆ ಚಾಕ್ಲೇಟ್ ಗೀಕ್ಲೇಟ್ ಏನಿದ್ರು ಚಾಕ್ಲೇಟು ಚೆನ್ನಾಗಿ ತಿನ್ನುತ್ತೆ. ಒಟ್ಟಿನಲ್ಲಿ ಒಂದು ಸ್ವೀಟ್ ಹೋಗಬೇಕು ಹೊಟ್ಟೆಗೆ.
ಓಕೆ,
ಯಾಕೆ ಅಂದರೆ ಈ ರಾತ್ರಿಯಿಂದ ಉಪವಾಸ ಇದೆ, ಹೊಸ ಮೇವು ಹೋಗಿಲ್ಲ, ಆಯಿತಾ. ಆಮೇಲೆ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ, ಮೊಟ್ಟೆ ರೂಪದಲ್ಲಿ ಇರುತ್ತೆ, ಕಾ ಲಾರ್ವೆ ರೂಪದಲ್ಲಿ ಇರುತ್ತೆ ಮತ್ತು ದೊಡ್ಡದಾಗಿರುತ್ತೆ. ಈ ಲಾರ್ವೆ ಏನು ಮಾಡುತ್ತೆ ಅಂದರೆ ನಮ್ಮ ಕರಳುಗಳು ಸ್ಟೇಟಾಗಿರಲ್ಲ, ಮರಿ ಕರಳುಗಳು, ನಮ್ಮದು ಕರಳು ಹಾಗೆ ಇರೋದು, ಹಿಂಗೆ ಹೇರ್ಪಿನ್ ಬೆಂಡ್ ಥರ ಬರುತ್ತೆ.
ಹೌದು.
ಸೊ ಆ ಕಾರ್ನರ್, ಆ ಪಿನ್ ಬೆಂಡು ಏನು ಬರುತ್ತೆ ಕಾರ್ನರಲ್ಲಿ, ಅಲ್ಲಿ ಒಂದು ಕಾಲೋನಿ ಮಾಡಿ ಕೂತಿರ್ತವೆ ಲಾರ್ವೆಗಳು, ಚಿಕ್ಕ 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 ಸಣ್ಣ ಹುಳಗಳು.
ಸೊ ಈ ಹುಳಗಳು ಏನು ಮಾಡ್ತವೆ, ಹಿಂಗೆ ನ್ಯೂಟ್ರಿಷನ್ ಪಾಸ್ ಆಗ್ತಾ ಇರುತ್ತೆ, ಮೇವು ಪಾಸ್ ಆಗ್ತಾ ಇರುತ್ತೆ, ನನಗೆ ಎಷ್ಟು ಬೇಕು ನಾನು ತೊಗೊಂಡೆ ತಿಂದೆ ಆರಾಮಾಗಿದ್ದೀನಿ. ಸೊ ಕಾಲೋನಿದಲ್ಲಿ ಆ ಮೂಲೆಯಲ್ಲಿ ಕಾಲೋನಿ ಮಾಡ್ಕೊಂಡು ಕೂತ್ಬಿಟ್ಟಿರ್ತವೆ. ಸೊ ಈ ಬೆಲ್ಲ ಹಾಕಿದ್ರಿಂದ ಅಥವಾ ಸ್ವೀಟ್ ತಿನ್ನಿಸಿದ್ರಿಂದ ಏನಾಗುತ್ತೆ ಅಂದರೆ ಆ ಸ್ವೀಟಿನ ಆಸೆಗೆ ಹೊಟ್ಟೆಗೆ ಬರುತ್ತೆ ಎಲ್ಲನೂ. ಈ ನಮ್ಮದು ಈ ಮರಿದೇ ಲೆಕ್ಕಾಚಾರ ತೊಗೊಂಡ್ರೆ ಹನ್ನೆರಡು ತಿಂಗಳು ಅಂದರೆ ಒಂದು ವರ್ಷದಿಂದ ಎರಡು ಹಲ್ಲು ಬಂದಿರುವಂಥ ಒಂದು ಮರಿಗೆ ಹೆಚ್ಚು ಕಮ್ಮಿ ಹತ್ತರಿಂದ ಹನ್ನೆರಡು ಫೀಟ್ ಉದ್ದ ಕರಳು ಬರುತ್ತೆ, ಫುಲ್ ಕರಳು ಎಲ್ಲ ಲೆಂತ್ ತೊಗೊಂಡ್ರೆ. ಸೊ ಅದು ತುಂಬ ದೊಡ್ಡದಾಯಿತು ಹಿಂಗೆ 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 ಲೆಕ್ಕಾಚಾರದಲ್ಲಿ. ಸೊ ಎಲ್ಲ ಹೇರ್ಪಿನ್ ಬೆಂಡ್ಸಲ್ಲಿ ಇರುತ್ತೆ ಅಂದ್ಕೊಳ್ಳಿ. ಸೊ ನೀವು ಅಮೌಂಟ್ಗೆ ಅಂದರೆ ಎಷ್ಟು ವಾಲ್ಯೂಮಲ್ಲಿ ಇರ್ಬೋದು ಅನ್ನೋ ಒಂದು ಲೆಕ್ಕಾಚಾರ ಹಾಕ್ಕೊಳ್ಳಿ. ಸೊ ಇವೆಲ್ಲನೂ ನಿಮ್ಗೆ ಹೊಟ್ಟೆಗೆ ಬಂದಾಗ ನೀವು ಸಿರಪ್ ಡೈರೆಕ್ಟಾಗಿ ಹೊಟ್ಟೆಗೆ ಹಾಕಿದಾಗ ಇದರದ್ದು ರಿಸಲ್ಟ್ ಇನ್ನೂ ಚೆನ್ನಾಗಿ ಸಿಗುತ್ತೆ. ಸೊ ಇದು ಒಂದು. ಆ ನಂತರ ಮೂರ್ನಾಲ್ಕು ಅವರ್ ಅಂತೂ ಏನೂ ಕೊಡೋಂಗಿಲ್ಲ. ಆ ನಂತರ ನೀವು ರೆಗ್ಯುಲರ್ ಮೇವು ಏನು ಹಾಕ್ತೀರಿ ಅದನ್ನು ಹಾಕಿ. ಇನ್ನೊಂದು ಪಾಯಿಂಟ್, ಮುಖ್ಯವಾದ ಪಾಯಿಂಟ್ ಏನಂದರೆ ಲೀವರ್ ಟಾನಿಕ್. ಇದು ಆದಮೇಲೆ ಇವತ್ತು ನಾನು ಡಿವರ್ಮಿಂಗ್ ಮಾಡಿದ್ದೀನಿ, ನಾಳೆಯಿಂದ ಮೂರು ದಿನ ಮಿನಿಮಮ್ ಡಿವರ್ಮಿಂಗ್ ಮಾಡಲೇ ಸಾರಿ ಲಿವರ್ ಟಾನಿಕ್ ಕೊಡಲೇಬೇಕು. ಮೂರು ದಿನವೇ ಬೆಳಿಗ್ಗೆ ನೀವು ನೀವು ರೆಗ್ಯುಲರ್ ಏನು ಡಿ ಡಿ ಲಿವರ್ ಟಾನಿಕ್ ಕೊಡ್ತೀರಿ ಆ ಥರನೇ ಡಿವರ್ಮಿಂಗ್ ಆಗಿದ್ದು ಮೂರು ದಿನ ಕಂಟಿನ್ಯೂಸ್ ಆಗಿ ಕೊಡಬೇಕು. ಸೊ ಇಷ್ಟಕ್ಕೆ ಮಾಡಿದ್ರೆ ನಿಮ್ಮದು ಒಂದು ಡಿವರ್ಮಿಂಗ್ ಜಂತು ಹುಳ ನಾಶಕದ ಏನು ಪ್ರೊಸೆಸ್ ಇದೆ ಅದು ಕಂಪ್ಲೀಟ್ ಆಗೋಗುತ್ತೆ. ಸೊ ಇದು ಬೆಸ್ಟ್ ರಿಸಲ್ಟ್ ತೊಗೊಳಕ್ಕೆ. ನೀವು ನಾನು ನಾನು ಸ್ವೀಟ್ ತಿನ್ಸೋಕ್ಕಾಗಲ್ಲಪ್ಪ, ಒನ್ ಅವರ್ ಬೇಗ ಎದ್ದೇಳೋಕ್ಕಾಗಲ್ಲಪ್ಪ ಅಂದರೆ ನಿಮಗೆ ಬಿಟ್ಟಿದ್ದು ರಿಸಲ್ಟ್ ಸ್ವಲ್ಪ ಕಮ್ಮಿ ಇರುತ್ತೆ. ಸೊ ಎರಡನೇ ಮೆಡಿಸಿನ್ ಬಂದುಬಿಟ್ಟು ನೀಲ್ಜಾನು, ಇದು ಕೂಡ ಸಿರಪ್ ಬೇಸಲ್ಲೇ ಇರುತ್ತೆ. ಮೊದಲನೇ ಸಲ ನೀವು ಏನು ಮಾಡಿರ್ತೀರಿ ಸೇಮ್ ಪ್ರೊಸೀಜರು ಇದಕ್ಕೂ ಫಾಲೋ ಮಾಡಬೇಕು. ಏನು ಪ್ರೊಸೀಜರಲ್ಲಿ ನಿಮಗೇನು ವ್ಯತ್ಯಾಸ ಬರೋಲ್ಲ. ಇದು ಸಿರಪ್,
ಯಾವುದೇ ಮೆಡಿಸನ್ ಕೊಡೋಂಗಿದ್ರೆ ಮಾರ್ನಿಂಗ್ ಟೈಮಲ್ಲೇ ಕೊಡಬೇಕು, ಖಾಲಿ ಹೊಟ್ಟೆಲಿ.
ಇದು ಡಿವರ್ಮಿಂಗ್ ಡಿವರ್ಮಿಂಗ್ medicine ಕೊಡೋ ಥರ ಇದ್ದರೆ ಆಯಿತಾ, ಜಂತು ಹುಳ ನಾಶಕದ ಮೆಡಿಸಿನ್ ಕೊಡೋ ಥರ ಇದ್ದರೆ ಖಾಲಿ ಹೊಟ್ಟೆಯಲ್ಲಿ ಸುಡೋ ಬಿಸಿಲು ಬರೋಕ್ಕಿಂತ ಮುಂಚೆ ಕೊಟ್ಟರೆ ಅದು ಅತಿ ಉತ್ತಮವಾದ ಆಯಿತಾ. ಇದರದ್ದು ಡೋಸ್ ಬಂದುಬಿಟ್ಟು one M L every three to four K G body weight. ಅಂದರೆ ನಿಮ್ಮ ಹತ್ರ ಮೂವತ್ತು ಕೆ ಜಿ ಮರಿ ಇದೆ ಅಂದರೆ ಹತ್ತು ಎಮ್ ಎಲ್ ಬಂತು, ಆ ಲೆಕ್ಕಾಚಾರದಲ್ಲಿ ನೀವು ಕೊಡ್ತೀರಿ. ಸೊ ಲಾಸ್ಟ್ ಬಂದುಬಿಟ್ಟು ಅಲ್ಬೋಮಾರ್. ಸೊ ಅಲ್ಬೋಮಾರ್ ಬಂದುಬಿಟ್ಟು two to three M L every ten K G body weight. ಅಂದರೆ ನಿಮ್ಮದು ಹತ್ತು ಕೆ ಜಿ ಮರಿ ಇದೆ ಅಂದರೆ two to three M L ನೀವು ಅದನ್ನು ಹಾಕ್ಕೋಬೋದು. ಇಪ್ಪತ್ತು ಕೆ ಜಿಗೆ ನಾಲ್ಕರಿಂದ ಆರು ಎಮ್ ಎಲ್ ಡೋಸೇಜ್ ಬರುತ್ತೆ. ಸೊ ಈ ಡೋಸೇಜು ಮತ್ತು ಈ ಮೆಡಿಸಿನ್ನು ಇನ್ನೊಮ್ಮೆ ಹೇಳ್ತೀವಿ, ನಾವು ನಮ್ಮ ಫಾರ್ಮಲ್ಲಿ ಫಾಲೋ ಮಾಡ್ತಾ ಇರೋದು ನಾವು ಹೇಳ್ತಾ ಇದ್ದೀವಿ. ಇದನ್ನು ಡೈರೆಕ್ಟಾಗಿ ನೀವು ಬಳಸಬೇಡಿ ಇನ್ಫಾರ್ಮೇಷನ್ನ, ಇದನ್ನು ನಿಮ್ಮ ವೆಟರ್ನರಿ ಡಾಕ್ಟರ್ ಸಲಹೆಯೊಂದಿಗೆ ಚರ್ಚೆ ಮಾಡಿಬಿಟ್ಟು ಬಳಸ್ಕೊಳ್ಳಿ.
ಓಕೆ, ಒಂದು ವೇಳೆ ಗೊತ್ತಿಲ್ಲ ಅಂದರೂ ನಿಮಗೂ ಕಾಲ್ ಮಾಡಿದ್ರೆ ನೀವು ತಿಳಿಸ್ಕೊಡ್ತೀರಿ ಮಾಹಿತಿ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಇದು ಒಂದೇ ಅಂತಿಲ್ಲ, ಬೇರೆದು ಏನಾದರೂ ಸಮಸ್ಯೆ ಇದ್ದರೆ ನಮ್ಮ ತಕ್ಕ ಮಟ್ಟಿಗೆ ನಮ್ಮ ಫಾರ್ಮಲ್ಲಿ ನಾವು ಏನು ಫಾಲೋ ಮಾಡ್ತಾ ಇದ್ದೀವಿ ಅದನ್ನು ನಾವು ಹೇಳ್ಕೊಡ್ತೀವಿ. ಸೊ ಈ ಡಿವರ್ಮಿಂಗ್ ಈ ರೀತಿಯಲ್ಲಿ ಮಾಡಿಕೊಂಡು ನಾವು ಇಟ್ಕೊಂಡ್ರೆ ನಮ್ಮದು ಸ್ಟಾರ್ಟ್ ಆಗಿದ್ದು ಏನು ವೇಟ್ ಗ್ರೋತ್ ಸಮಸ್ಯೆಯಿಂದ ನಾವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಅದಕ್ಕೆ ಇದು ಫೌಂಡೇಶನ್ನು. ಇದು ಒಂದು ಕರೆಕ್ಟಾಗಿ ಒಂದು ಫೌಂಡೇಶನ್ ಬಿದ್ದಿದೆ ಅಂತ ಅನ್ಕೋಬೋದು. ಇದರ ಮೇಲೆ ನಾವು ಕೊಟ್ಟು ಕೊಡುವಂಥ ಮೇವು ಯಾವ ಥರ ಹೋಗುತ್ತೆ ಮತ್ತು ಎಷ್ಟು ಹೋಗುತ್ತೆ ಅದರ ಬೇಸ್ ಮೇಲೆ ನಮ್ಮದು ಮರಿಯ ತೂಕ ಡೆವಲಪ್ ಆಗುತ್ತೆ.
ಸೊ ಸಾಮಾನ್ಯವಾಗಿ ಕೇಳ್ಬೋದು, ಇದೇ ಯಾಕೆ ಮೂರು, ಅದನ್ನು ಬಿಟ್ಟು ಏನು ನಿಮಗೇನೋ ಅವ್ರ ಜೊತೆ ಅವರಿದ್ದ ಮಾರ್ಕೆಟಿಂಗ್ ಮಾಡ್ತಾಯಿದ್ದೀರಾ ಏನು ಎತ್ತ ಅಂತ. ಕಡಾಖಂಡಿತವಾಗಿಲ್ಲ. ಇದರದ್ದು ಮೇನ್ಲಿ ಯಾವ ಥರ ಈ ಮೂರನ್ನ ಡಿಸೈಡ್ ಮಾಡ್ತಾಯಿದ್ದೀವಿ ಅಂದರೆ, ನೋಡಿ, ನೀವು ಡಿವರ್ಮಿಂಗ್ ರಿಲೇಟೆಡ್ಡೇ ಮಾತಾಡಿದ್ರೆ ಮೂರು ಥರ ಮೆಡಿಸಿನ್ ಇದೆ. ಒಂದು ಹಳೆ ಕಾಲದ ಮೆಡಿಸಿನ್, ಲೈಕ್ ಒಂದು ಹದಿನೈದು ವರ್ಷ ಹಿಂದೆ ಅದರದ್ದು ತುಂಬ ಒಳ್ಳೆ ರಿಸಲ್ಟ್ ಇತ್ತು. ಬರ್ತಾ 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 ಅವರು ಆರ್ ಎನ್ ಡಿ ಮಾಡದೆ ಅದನ್ನು ಇಂಪ್ರೂವೈಸ್ ಮಾಡಿಲ್ಲ, ಆ ಮೆಡಿಸಿನ್ಗಳು ಹಾಗೆ ಬಿಟ್ಟುಬಿಟ್ಟಿದ್ದಾರೆ. ಸೊ ಏನಾಗಿದೆ, ವಾಮ್ಸು ಆ ಹಳೆ ಮೆಡಿಸಿನ್ಗಳಿಗೆ ಎಡಿಕ್ಟಾಗಿ ಹೋಗ್ಬಿಟ್ಟಿದೆ. ಒಂದು ಎಕ್ಸಾಂಪಲ್ ಕೊಟ್ಟೆ ನಾನು, karnataka ಗೌರ್ಮೆಂಟಿಂದ ಒಂದು ಮೆಡಿಸಿನ್ ಇದೆ. ಸೊ ಆ ಕ್ಯಾಟಗರಿ ಮೆಡಿಸಿನ್ನ ಬಿಟ್ಬಿಡಿ. ಸೊ ಸೆಕೆಂಡ್ ಕ್ಯಾಟಗರಿ ಮೆಡಿಸಿನ್ ಏನಿದೆ ಅಂದರೆ, ಇದು ಹಳೆ ಮೆಡಿಸಿನು, ಐದು ವರ್ಷ ಹತ್ತು ವರ್ಷ ಹಳೆ ಮೆಡಿಸಿನ್ನು, ಇವು ಫೀಲ್ಡಲ್ಲಿ ಒಳ್ಳೆ ರಿಸಲ್ಟ್ ಇದೆ. ಫೀಲ್ಡಲ್ಲಿ ಅಂದರೆ ಏನು, ನಮ್ಮ karnataka ದಲ್ಲಿ ಆಗಿರ್ಬೋದು ಅಥವಾ ಪ್ಯಾನ್ ಇಂಡಿಯಾ ಆಗಿರ್ಬೋದು, ನೀವು ಯಾವ ಸ್ಟೇಟಲ್ಲಿ ಬೇಕಾದ್ರೂ ರೈತರ ಜೊತೆ ಅಥವಾ ವೆಟರ್ನರಿ ಡಾಕ್ಟರ್ ಜೊತೆ ಚರ್ಚೆ ಮಾಡಿ ನೋಡಿ, ಒಂದಿಷ್ಟು ಫೀಲ್ಡಲ್ಲಿ ನಡೀತಾ ಇರೋ ಮೆಡಿಸಿನ್ ಬಗ್ಗೆ ಅವರು ಮಾಹಿತಿ ಕೊಡ್ತಾರೆ. ಸೊ ಈ ಮೆಡಿಸಿನ್ಗಳು ಫೀಲ್ಡಲ್ಲಿ ನಡೀತಾ ಇರುವಂಥ ಮೆಡಿಸಿನ್ಸು. ಮೂರನೇ ಕ್ಯಾಟಗರಿ ಏನಿದೆ ಅಂದರೆ ಹೊಸ ಮೆಡಿಸಿನ್ಸು, ಬಂದು ಒಂದು ವರ್ಷ ಆಗಿದೆ, ಎರಡು ವರ್ಷ ಆಗಿದೆ, ಜಸ್ಟ್ ಮೂರು ವರ್ಷ ಆಗಿದೆ, ಇದಕ್ಕಿಂತ ಬೆಟರ್ ರಿಸಲ್ಟು ಕೊಡ್ಬೋದು ಅವು. ಬಟ್ ಫೀಲ್ಡಲ್ಲಿ ಅಷ್ಟು ಇನ್ನೂ ಮಾಹಿತಿ ಇಲ್ಲ. ತುಂಬ ಲೇಟೆಸ್ಟ್ ಮೆಡಿಸಿನ್ಸು ಸುಮಾರು ಇದ್ದಾವೆ. ಈ ವರ್ಬ್ಯಾಕ್ ಕಂಪ್ನಿದೆ, ಇದು ವರ್ಬ್ಯಾಕ್ ಕಂಪ್ನಿದು, ವರ್ಬ್ಯಾಕ್ ಕಂಪ್ನಿದೆ ಹೊಸ ಟೆಕ್ನಾಲಜಿಯ ಮೆಡಿಸಿನ್ ಸುಮಾರಿದೆ, ಮೂರ್ನಾಲ್ಕು ಸಾಲ್ಟ್ ಆಡ ಆ್ಯಡ್ ಆಗಿರುವಂಥದ್ದು ಮೆಡಿಸಿನ್ ಇದೆ. ಬಟ್ ನಾವು ರೆಕಮೆಂಡ್ ಮಾಡೋದು ಏನಂದರೆ ಟ್ರೈಡ್ ಆ್ಯಂಡ್ ಟೆಸ್ಟೆಡ್ ಮೆಡಿಸಿನ್ಸ್. ಹೊಸ ಮೆಡಿಸಿನ್ಸ್ ತುಂಬಾ ಹೊಸದಾಯಿತು ರೆಕಮೆಂಡ್ ಮಾಡೋಕ್ಕೆ. ಹಳೆ ಮೆಡಿಸಿನ್ಸ್ ಅವು ತಮ್ಮ ಸಾಮರ್ಥ್ಯವನ್ನು ಕಳ್ಕೊಂಡಿದೆ. ಫೀಲ್ಡಲ್ಲಿ ನಡೀತಾ ಇರೋ ಮೆಡಿಸಿನ್ಸ್ ಬಗ್ಗೆ ನಾವು ಮಾಹಿತಿ ಕೊಡ್ತಾ ಇದ್ದೀವಿ. ನಮಗೆ ಈ ಬ್ರ್ಯಾಂಡ್ಸ್ ಅಥವಾ ಈ ಕಂಪ್ನಿ ಜೊತೆ ಯಾವ ಥರ ಟೈಅಪ್ಪು ಇಲ್ಲ, ನಾವೇನು ಅದರದ್ದು ಪ್ರಮೋಷನ್ ಮಾಡ್ತಾಯಿಲ್ಲ. ನಮ್ಮ ಫಾರ್ಮಲ್ಲಿ ಒಳ್ಳೆ ರಿಸಲ್ಟ್ ಬರ್ತಾ ಇರೋದನ್ನು ನಾವು ಬೇರೆ ರೈತರಿಗೆ ಶೇರ್ ಮಾಡ್ತಾಯಿದ್ವಿ.
Super sir.